Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ನನ್ನ ಮಾರ್ನಿಂಗ್ ರೂಟೀನ್ ಹೇಗಿರುತ್ತೆ ಅಂತ. ಸೊ ಮೋಡ ಆಗಿತ್ತು, ನಿದ್ದೆ ಬಂದೇ ಬಿಟ್ಟಿತ್ತು, ಎಚ್ಚರನೇ ಆಗಿತ್ತಿಲ್ಲ, ಲೇಟ್ ಆಯಿತು ಎದ್ದಿದ್ದು. ಸೊ ಫ್ರೆಶಪ್ ಎಲ್ಲ ಆಗಿ ಗ್ರೀನ್ ಟೀನ ಮಾಡಿಕೊಂಡು ಕುಡಿಬೇಕು ನಾನು. ಆವತ್ತಿನ ದಿನ ನಾನು ಗ್ರೀನ್ ಟೀ ಕುಡ್ದಿಲ್ಲ ಅಂದರೆ ಏನೋ ಒಂಥರ ಆ ದಿನ ಎಲ್ಲ ಫುಲ್ ಬೋರಿಂಗ್ ಅನಿಸ್ಬಿಡುತ್ತೆ. ಸೊ ಆರಾಮ್ಸೆ ಕುತ್ಕೊಂಡು ಗ್ರೀನ್ ಟೀನ ಕುಡಿಬೇಕು. ಸೊ ಅದಾದಮೇಲೆ ಮನೆ ಕೆಲಸದಲ್ಲಿ ನನ್ನ ಫಸ್ಟ್ ಕೆಲಸ ಅಂತಂದರೆ ಆಚೆ ಕಡೆ ಬಾಗಿಲಿಗೆ ನೀರು ಹಾಕೋದು. ಸೊ ನೀರೆಲ್ಲ ಹಾಕಾದ್ಮೇಲೆ ಸಣ್ಣದಾಗಿ ಒಂದು ಸ್ಟಾರ್ ರಂಗೋಲಿನ ಬಿಡಿಸ್ತೀನಿ. ಹಬ್ಬದ ಟೈಮಲ್ಲಿ ನಮ್ಮ ಓನರ್ ಮನೆ ಹೆಲ್ಪರು ದೊಡ್ಡದಾಗಿ ರಂಗೋಲಿ ಎಲ್ಲ ಬಿಡಿಸಿ ಕೊಡ್ತಾರೆ. ಸೊ ಅದಾದಮೇಲೆ ಮಕ್ಕಳನ್ನ ಎಬ್ಬರಿಸ್ದೆ. ಸೊ ಅವರು ಎದ್ದಿದ ತಕ್ಷಣ ಮೊಬೈಲ್ ಇಟ್ಕೊತಾರೆ ಈ ನಡುವೆ ಅಂತೂ. ಸೊ ನಾನು ರಾಗಿ ಸರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಸೊ ಮಮ್ಮಿ ರಾಗಿ ಸರಿ ಪೌಡರ್ನ ರೆಡಿ ಮಾಡಿ ಕೊಡ್ತಾರೆ. ಸೊ ಅದಕ್ಕೆಲ್ಲ ಕಾಳು, ಗೋಧಿ, ರಾಗಿ ಎಲ್ಲ ಹಾಕಿ ಮಿಷಿನ್ಗೆ ಹಾಕಿಸಿ ಜರಡಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅವರು ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆನೇ ಬ್ರೇಕ್ಫಾಸ್ಟ್ ಥರ ನಾನು ಅವ್ರಿಗೆ ಅದೇ ತಿನ್ನಿಸ್ತೀನಿ. ಸೊ ಅದು ಸ್ವಲ್ಪ ಹೆವಿಯಾಗಿ ಅವ್ರಿಗೆ ಒಂದು 2-2.5 ಅವರ್ಸ್ ಇರುತ್ತೆ. ಸೊ 9:30ಗೆ ಅವ್ರಿಗೆ ಸ್ಕೂಲ್ ಸ್ಟಾರ್ಟ್ ಆಗೋದು. ಸೊ 8:30 ಹಂಗೆ ಎಬ್ಬರಿಸಿ ಅವ್ರಿಗೆ ಜುಟ್ಟೆಲ್ಲ ಕಟ್ಟಿ ಹಲ್ಲೆಲ್ಲ ಬ್ರಷ್ ಮಾಡಿಸ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ನಾನು ತಿನ್ಸೋಕ್ಕೆ ಹೋಗೋಕ್ಕೆ ಮುಂಚೆನೇ ಈ ಥರ ಮಲ್ಕೊಂಬಿಡ್ತಾರೆ ಆ ಕಡೆ ಈ ಕಡೆ ಮೊಬೈಲ್ ನೋಡಿಕೊಂಡು. ಸೊ ಒಬ್ಳಿಗೆ ತಿನ್ನಿಸ್ತಾ ಇದ್ದೀನಿ. ನಮ್ಮ ಅತ್ತೆ ಇದ್ದರೆ ಸೊ ಅವರು ಒಂದೊಂದು ಸತಿ ತಿನ್ನಿಸ್ತಾರೆ, ಸ್ನಾನ ಎಲ್ಲ ಮಾಡಿಸಿ ಕೊಡ್ತಾರೆ. ಅವರಿದ್ದರೆ ನನಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಬಟ್ ಅವರು ಊರಿಗೆ ಹೋಗಿದ್ದಾರೆ. ಸೊ ಅವರು ಸ್ವಲ್ಪ ದಿವಸ ಇಲ್ಲಿರ್ತಾರೆ, ಸ್ವಲ್ಪ ದಿವಸ ಅಲ್ಲಿರ್ತಾರೆ. ಯಾಕೆಂದರೆ ನಮ್ಮ ಮಾವ ಊರಲ್ಲಿರ್ತಾರಲ್ವ, ಸೊ ಅವ್ರಿಗೂ ಊಟ ತಿಂಡಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಅಲ್ಲಿ ಓಡಾಡ್ತಾ ಇರ್ತಾರೆ. ಸೊ ನಾನು ಸ್ನಾನ ಮಾಡಿಸ್ದೆ, ನನ್ನ ಹಸ್ಬೆಂಡು ಬಟ್ಟೆ ಎಲ್ಲ ಹಾಕಿದರು. ಸೊ ಅವರು ಸತ ಮೀಟಿಂಗಲ್ಲಿ ಇದ್ದರು. ಸೊ ನಾನು ಸಾಕ್ಸ್ ಎಲ್ಲ ಹಾಕಿ ಜುಟ್ಟೆಲ್ಲ ಹಾಕಿ ರೆಡಿ ಮಾಡಿದೆ. ಸೊ ವಾಟರ್ ಬಾಟಲ್ಗೆ ನೀರೆಲ್ಲ ಹಾಕಿ ಕೊಟ್ಟೆ. ಅವರಿಗೆ ನಾನು ಸ್ನ್ಯಾಕ್ಸ್ನ ಆಮೇಲೆ ಕೊಡೋದು, ಯಾಕೆಂದರೆ ಸ್ಕೂಲು ಮನೆ ಹತ್ರನೇ ಇರೋದ್ರಿಂದ.
ಬೇಗ ಹಾಕೊಳ್ರಿ. Very good. Shoes ಅವ್ರವರೇ ಹಾಕೊತಾರೆ.
Yeah, how to grab this and how to go there and
ಸೊ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದ ಮೇಲೆ ನನ್ನ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ನು ಸ್ಟಾರ್ಟ್ ಆಗುತ್ತೆ. ನಾನು ಚಪಾತಿ ರೊಟ್ಟಿ ಮಾಡಿಸ್ಬೇಕಂದಾಗ ಈ ಆಂಟಿ ನನ್ನ ಮಕ್ಕಳು ಚಿಕ್ಕೋರಿಂದ ಇದ್ದಾಗ ನಾನು ಕರಿತಾ ಇದ್ದೆ. ಯಾಕೆಂದರೆ ಅವಾಗ ಮಾಡೋಕ್ಕಾಗ್ತಾ ಇರ್ತಿಲ್ಲ ನನಗೆ. ಅವಾಗಿಂದನೂ ಆಂಟಿ ನನಗೆ ತುಂಬ ಚೆನ್ನಾಗಿ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಎಲ್ಲ ಮಾಡಿಕೊಡ್ತಾರೆ ನಮ್ಮ ಅತ್ತೆ ಇಲ್ಲದೇ ಇದ್ದಾಗ.
ಸೊ ಆಂಟಿ ಚಪಾತಿ ಮಾಡಿದರು. ಇವಾಗ ಬೀಟ್ರೂಟ್ ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಸೊ ಚಪಾತಿಗೆ ಬೀಟ್ರೂಟ್ ಪಲ್ಯ ಒಳ್ಳೆ ಕಾಂಬಿನೇಷನು. ನನಗಂತೂ ತುಂಬಾ ಇಷ್ಟ ಬೀಟ್ರೂಟ್ ಪಲ್ಯ. ಸೊ ಚಪಾತಿ ಮಾಡಿದಾಗ ಒಂದೊಂದು ಸತಿ ಟೊಮೆಟೊ ಗೊಜ್ಜು ಇಲ್ಲ ಈ ಥರ ಬೀಟ್ರೂಟ್ ಪಲ್ಯ ಮಾಡ್ತಾ ಇರ್ತೀನಿ. ಸೊ ಇವಾಗ ಒಗ್ಗರಣೆ ಹಾಕ್ತೀನಿ. ಎಣ್ಣೆ ಕಾದಿದೆ. ಕೆಲವರು ಬೀಟ್ರೂಟ್ನ ಕಟ್ ಮಾಡಿ ಪಲ್ಯ ಮಾಡ್ತಾರೆ, ಬಟ್ ನಾನು ತುರಿದೇ ಪಲ್ಯ ಮಾಡೋದು. ನನಗೆ ಹೆಚ್ಚಿ ಪಲ್ಯಕ್ಕಿಂತ ತುರಿದು ಪಲ್ಯ ಮಾಡೋದೇ ನನಗೆ ತುಂಬ ಇಷ್ಟ. ಎರಡು ಬೇರೆ ಬೇರೆ ಟೇಸ್ಟ್ ಬರುತ್ತೆ.
ಸೊ ಬೀಟ್ರೂಟ್ ಪಲ್ಯಗೆ ಒಗ್ಗರಣೆ ಎಲ್ಲ ಹಾಕ್ತಾಯಿದ್ದೆ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ.
ಸೊ ಬೀಟ್ರೂಟು ಸ್ವೀಟ್ ಇರುತ್ತೆ, ಎಷ್ಟು ಹಸಿರು ಮೆಣಸಿನ್ಕಾಯಿ ಹಾಕಿದ್ರು ಸ್ವೀಟಾಗೇ ಇರುತ್ತೆ ಪಲ್ಯ. ನಾನಂತೂ ಜಾಸ್ತಿನೇ ಹಾಕ್ತೀನಿ, ಸ್ವಲ್ಪ ಖಾರ ಬೇಕು ಅಂತ ಅಂದ್ಬಿಟ್ಟು.
Cruising down the highway, windows down low, sunset paints the sky.
So ಪಲ್ಯ ಎಲ್ಲ ರೆಡಿ ಆದಮೇಲೆ ಬ್ರೇಕ್ಫಾಸ್ಟ್ನ ತಿಂತಾಯಿದ್ದೆ. ಸೊ ನಮ್ಮ ಮನೇಲಿ ಅರೌಂಡ್ 10, 10:15 ಹಂಗೆ ಬ್ರೇಕ್ಫಾಸ್ಟು ರೆಡಿ ಆಗಿಬಿಡುತ್ತೆ. ಸೊ ನನ್ನ ಹಸ್ಬೆಂಡು ಮೀಟಿಂಗಲ್ಲಿದ್ದರು, ನೀನು ತಿನ್ನು, ನಾನು ಆಮೇಲೆ ತಿಂತೀನಿ ಅಂತ ಹೇಳಿದರು. ಸೊ ತಿಂದೆಲ್ಲ ಆದಮೇಲೆ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಬಾಳೆಹಣ್ಣ ಹಾಕಿ ಕೊಟ್ಟು ಬಂದೆ. ಸೊ ಬಟ್ಟೆ ಎಲ್ಲ ಒಣಗಿತ್ತು. ಸೊ ಮೋಡ ಆಗಿತ್ತು, ಸ್ವಲ್ಪ ಮಳೆ ಎಲ್ಲ ಉದುರುತ್ತಾ ಇತ್ತು. ಸೊ ಒಣಗಿತ್ತಲ್ಲ ಬಟ್ಟೆ ಎಲ್ಲ, ಮತ್ತೆ ಮಳೆ ಜೋರು ಬಂದುಬಿಟ್ರೆ ಒದ್ದೆ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಬಟ್ಟೆಗಳ್ನ ಮಡಚಿಡ್ತಾ ಇದ್ದೆ. ಸೊ ಅದಾದಮೇಲೆ ಪಾತ್ರೆ ಅದನ್ನೆಲ್ಲ ವಾಶ್ ಮಾಡಿ ಪಾತ್ರೆನೆಲ್ಲ ಜೋಡಿಸ್ತಾ ಇದ್ದೆ. ಬೆಳಗ್ಗೆ ಹೆಂಗಿರುತ್ತೆ ಅಂದರೆ ಒಂದರಿಂದ ಒಂದು ಕೆಲಸ ಇರುತ್ತೆ. ಸೊ ನೆಲ ಎಲ್ಲ ನಮ್ಮ ಮನೆಗೆ ಹೆಲ್ಪರ್ ಬರ್ತಾರೆ. ಸೊ ನಾನು ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಬಿಡ್ತೀನಿ. ಅದಾದಮೇಲೆ ಅವ್ರು ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ತಾರೆ.
ಸೊ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತೊಂದು 5-10 ಮಿನಿಟ್ಸ್ ಕುತ್ಕೊಂಡು ಮೊಬೈಲ್ ನೋಡ್ತಾ ಇದ್ದೆ. ಸೊ ಟೈಮು ಆಗೇ ಹೋಯ್ತು. ಸೊ ಅದಕ್ಕೆ ಸ್ನಾನ ಮುಗಿಸ್ಬಿಡೋಣ, ಆಮೇಲೆ 12:30ಗೆ ಮಕ್ಕಳನ್ನ ಹೋಗಿ ಕರ್ಕೊಂಬರ್ಬೇಕು ಅಂತ ಅಂದ್ಬಿಟ್ಟು ಸ್ನಾನ ಎಲ್ಲ ಆಯಿತು. ಈಗ ಟೈಮ್ ಬಂದುಬಿಟ್ಟು 12:30 ಆಗಕ್ಕೆ ಬಂತು. ಸೊ ಇವಾಗ ಮಕ್ಳನ್ನ ಕರ್ಕೊಂಡು ಬಂದು ಅವ್ರಿಗೆ ಯೂನಿಫಾರ್ಮ್ನೆಲ್ಲ ಚೇಂಜ್ ಮಾಡಿ ಅವ್ರಿಗೆ ಸ್ವಲ್ಪ ತಿನ್ಸೋಷ್ಟಿಗೆ ಮತ್ತೆ 1:30 ಹಂಗೆ ಆಗೇ ಹೋಗ್ಬಿಡುತ್ತೆ. ಸೊ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು.
ಸೊ ಇದೇ ಥರ ಡೈಲಿ ರೊಟೀನ್ ಆಗ್ತಾ ಇರುತ್ತೆ. ಸೊ ಇವಾಗ ಹೋಗಿ ಮಕ್ಕಳನ್ನ ಕರ್ಕೊಂಬರ್ಬೇಕು. ಸೊ ಇವಾಗ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ ಕರ್ಕೊಂಬರೋಕ್ಕೆ ಅಂತ. ಇವತ್ತಂತೂ ಫುಲ್ ಮೋಡ ಆಗಿದೆ. ಬ್ಯಾಸ್ಕೆಟಲ್ಲಿ ಇರು ಇರು, ಬಾಯ್ ಮಾಡಲ್ಲ ಮ್ಯಾಮ್ಗೆ. ನೋಡಿ ಮ್ಯಾಮು ಪಾಪುಗೆ ವೆರಿ ಗುಡ್ ಕೊಟ್ಟಿದ್ದಾರೆ. ಏನಿದು? Very good. ಇದೇನು ಲೆಟರು? ಎಮ್. ಇವತ್ತು ಎನ್ ಬರಿಬೇಕು. ಓಕೆ, ಎನ್ ಬರೀತ್ಯಾ? ಡಾಟ್ಸ್ ಹಾಕ್ತೀನಿ, ಇಬ್ರು ಬರೀರಿ. ಓಕೆ, ಇದು ನಿಧಿದು. ಡಾಟ್ಸ್ ಹಾಕ್ತೀನಿ. ಅದು ಸರಿ. ಇದು ಬರಿ, ಸರಿಯಾಗಿ ಬರಿ. ಸ್ಟ್ಯಾಂಡಿಂಗ್ ಲೈನ್, ಹಾಂ, ಸ್ಲ್ಯಾಂಟಿಂಗ್ ಲೈನ್. ಇಲ್ಲಿಗೆ ಅಲ್ಲಲ್ಲ ಚಿನ್ನಿ, ಇಲ್ಲಿ ಇಲ್ಲಿ. ಹಾಂ ಹಾಂ, ಅದು ಆ ಡಾಟಿಗೆ ಟಚ್ ಮಾಡು. Very good. ಹಾಂ, ಈಗ ಮತ್ತೆ ಸ್ಟ್ಯಾಂಡಿಂಗ್ ಲೈನ್. ಎಸ್, ಕರೆಕ್ಟ್. ಅಷ್ಟೇ. N, N for net. Very good. ಬರಿ. ಹಾಂ, ನೀನು ತಿನ್ನು ಫಸ್ಟು. ಹಾಂ, ಸ್ಟ್ಯಾಂಡಿಂಗ್ ಲೈನ್, ಸ್ಲ್ಯಾಂಟಿಂಗ್ ಲೈನ್. ಹಾಂ, ಮತ್ತೆ ಸ್ಟ್ಯಾಂಡಿಂಗ್ ಲೈನ್. ಆಗೋಯ್ತು ಎನ್ನು. ಏ. ಸೊ ಹೋಮ್ವರ್ಕು ಎನ್ ಕೊಟ್ಟಿದ್ದಾರೆ, ಇಬ್ಬರು ಬರಿತಾ ಇದ್ದಾರೆ. ಸೊ ಅವ್ರ ಫ್ರೆಂಡ್ಸು ಬಂದಿದ್ದಾಳೆ ಚುಕ್ಕಿ. ಚುಕ್ಕಿ, ನಿಂದಾಯ್ತು ಹೋಮ್ವರ್ಕು? ಸಾಯಂಕಾಲ
ಸಾಯಂಕಾಲ ಮಾಡ್ತೀನಿ.
ಸಾಯಂಕಾಲ ಮಾಡ್ತೀಯಾ? ಓಕೆ. ಹ್ಞೂ, ಬರಿ ಬರಿ.
ನೋಡಿ, ಅಪ್ಪು ಆಗೈತೆ ನಂಗೆ.
ಏನು ಮಾಡ್ಕೊಂಡೆ? ಹಾಂ, ಬರೀ ಚಿನ್ನಿ.
ಯಾವ ಮಾಡ್ಕೊಂಡೆ? ನೀನು ಮಾಡ್ಕೊಂಡೆ ನೀನು.
ನಿಧಿ, ಬರೀ.
ಇಲ್ಲಿ ಬಂಗಂಡೆ.
Very good. ನೀನು ಬರೀ.
ಇಲ್ಲಿ ಮಾಡ್ಕಂತೆ ಚಿಕ್ಕಿ ನೋಡು.
Very good.
ಚಿಕ್ಕು ಚಿಕ್ಕು ಚಿಕ್ಕ ಚಿಕ್ಕಲ್ಲ.
ಸೊ ಮಕ್ಕಳಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಿ ಅವರಿಗೆ ಬಂದಿದ್ದ ತಕ್ಷಣವೇ ಚಪಾತಿನ ಸ್ವಲ್ಪ ತುಪ್ಪ ಸವರಿ ಪಲ್ಯ ಎಲ್ಲ ಹಾಕಿ ತಿನ್ನಿಸ್ಬಿಡ್ತೀನಿ. ಸೊ ಇವಾಗ ಮಕ್ಕಳು ಆಟ ಆಡ್ತಾಯಿದ್ರು, ನಾನು ಅನ್ನಕ್ಕಿಡೋಣ ಅಂತ ಅಂದ್ಬಿಟ್ಟು ಇಡ್ತಾಯಿದ್ದೆ. ಸೊ ನಮ್ಮ ಮನೇಲಿ ಲಂಚು ಅಷ್ಟೇ ಲೇಟು, ಅರೌಂಡ್ 2 o'clock ಹಾಗೆ ಊಟನ ಮಾಡ್ತೀವಿ.
Cruising down the highway, windows down low. Sunset paints the sky in a fiery glow. Mountains rise up, touching clouds above. Valley.
So friends, mummy ಮನೆಗೆ ಬಂದಿದ್ದೆ. ಸೊ ಊಟ ಎಲ್ಲ ಮುಗಿಸಿ ಮಕ್ಕಳು ಇವಾಗ ಮಲಗ್ತಾ ಇದ್ದಾರೆ. ಸೊ ಈ ನಡುವೆ ಅಂತೂ ನನ್ನ ಮಕ್ಕಳು ಫುಲ್ ಕಮ್ಮಿ ಮಾಡಿಬಿಟ್ಟಿದ್ದಾರೆ ನಿದ್ದೆ ಎಲ್ಲ ಮಾಡೋದು. ಸೊ ನಮ್ಮಮ್ಮ ಕತೆ ಎಲ್ಲ ಹೇಳಿ ಅವ್ರನ್ನ ಮಲಗಿಸ್ತಾರೆ. ಸೊ ಚೆನ್ನಾಗಿ ಅಭ್ಯಾಸ ಆಗಿದೆ, ಕತೆ ಕೇಳ್ಕೊಂಡು ಹಾಗೆ ಮಲ್ಕೊಂಡ್ಬಿಡ್ತಾರೆ. ಸೊ ಮಲಗಿದರೆ ಒಂದು 2 ಅವರ್ಸ್ ಆರಾಮ್ಸೆ ಮಲಗ್ತಾರೆ. ಸೊ ಅವ್ರು ಮಲ್ಕೊಂಡಾಗ ನಾನು ಸತ ವಿಡಿಯೋದು ಏನಾದ್ರು ಎಡಿಟಿಂಗ್ ಇದ್ದರೆ ಯೂಟ್ಯೂಬಿಂದು ಅದನ್ನು ಮಾಡ್ಕೊತೀನಿ, ಇಲ್ಲ ಅಂದರೆ ನಾನು ಸತ ನಿದ್ದೆ ಮಾಡಿಬಿಡ್ತೀನಿ. ನಾನು ಒಂದು ದಿವಸ ಮಮ್ಮಿ ಮನೆಗೆ ಬಂದಿಲ್ಲ ಅಂದರೆ ನಮ್ಮ ಡ್ಯಾಡಿ ಫೋನ್ ಮಾಡ್ತಾರೆ, ಯಾಕೆ ಬಂದಿಲ್ಲ, ಕರ್ಕೊಂಬ ಮಕ್ಕಳನ್ನ ನೋಡೋಂಗಾಗಿದೆ ಅಂತ ಹೇಳ್ತಾ ಇರ್ತಾರೆ ದಿನ ಬಂದ್ರೂ. ಸೊ ತಾತ ಅಜ್ಜಿಗೆ ಮೊಮ್ಮಕ್ಕಳಂದರೆ ಇಷ್ಟ, ಮೊಮ್ಮಕ್ಕಳಿಗೆ ತಾತ ಅಜ್ಜಿ ಅಂದರೆ ಇಷ್ಟ. ಇದೆಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಇದೇ ಥರ. ಸೊ ಫುಲ್ ಬಾಂಡಿಂಗ್ಸು. ಮಕ್ಕಳಿಗಿಂತ ಇವಾಗ ನಮ್ಮ ಡ್ಯಾಡಿ ಮಮ್ಮಿಗೆ ಏನಾಗಿದೆ, ಮೊಮ್ಮಕ್ಕಳಂದರೆ ಇಷ್ಟ ಆಗೋಗ್ಬಿಟ್ಟಿದೆ. ಸೊ ಚೆನ್ನಾಗಿ ಆಟ ಆಡಿಕೊಂಡು ಟೈಮೆಲ್ಲ ಸ್ಪೆಂಡ್ ಮಾಡ್ತಾರೆ. ನನ್ನ ಮಕ್ಳಿಗೂ ಅಷ್ಟೇ, ಅಮ್ಮ ಹೋಗೋಣ ಬಾ, ತಾತ ಮನೆಗೆ ಹೋಗೋಣ ಬಾ, ಅಜ್ಜಿ ಮನೆಗೆ ಹೋಗೋಣ ಅಂತ ಹೇಳ್ತಾ ಇರ್ತಾರೆ. ಸೊ ನನ್ನ ಹಸ್ಬೆಂಡು ಸತ work from home. So week days ಅಲ್ವಾ, ಅವರು ಸತ ಫುಲ್ ಬ್ಯುಸಿ ಇರ್ತಾರೆ, ಕಾಲ್ಸು ಮೀಟಿಂಗ್ಸು ಅಂತ. ಸೊ ನಮ್ಮ ಅತ್ತೆನೂ ಇಲ್ಲ, ಸೊ ಇಲ್ಲೇ ಬಂದಿದ್ದೆ. ಸೊ ಸಾಯಂಕಾಲ ಮನೆಗೆ ವಾಪಸ್ ಹೋಗ್ತೀನಿ. ಸೊ ಅಷ್ಟೊತ್ತಿಗೆ ಅವ್ರದ್ದು ಆಫೀಸೆಲ್ಲ ಕ್ಲೋಸ್ ಆಗಿರುತ್ತೆ. ಸೊ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು ಸತ ಮಲಗ್ತೀನಿ, ಹತ್ತಿರ ಇದೆ ಅಲ್ವಾ, ಸೊ ಓಡಾಡಿಕೊಂಡು ಇರ್ತೀನಿ ನಾನು ಅಲ್ಲಿಗೂ ಇಲ್ಲಿಗೂ ಅಂತ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching and bye.